ಏನಾದ್ರೂ ನಿನ್ನೆ ಹೇಳ್ತೇನ್ರಿ ನಾನು ಪುನಃ ನೀಟ್ನಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅದು ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕು ಹುಟ್ಟಿರುವಾಗ ದೊಡ್ಡ ಅನ್ಯಾಯ ಆಗಿದೆ ಪಾಪ ಅಭ್ಯಾಸ ಮಾಡಿ ಪಡೆದಂಥ ವಿದ್ಯಾರ್ಥಿಗಳಿಗೆಲ್ಲ ಆಗಿದೆ ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಮರುಪರೀಕ್ಷೆ ಮಾಡಬೇಕು ಅಂತೆಲ್ಲ ಹೇಳಿದ್ವಿ ಉತ್ತರ ಹೌದೌದು ರಿ ಎಕ್ಸಾಮಿನೇಷನ್ ಆಗಲೇಬೇಕು ಹಾಂ ನೀಟು ಎನ್ ಟಿ ಎ ಇದೆಯಲ್ಲ ಅವ್ರು ಭಾಳ ಅನ್ಯಾಯ ಸರಿಯಾಗಿ ಮಾಡಿಲ್ಲ ಅವರು ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ನ್ಯಾಯ ಆಗ್ತದೆ ಗ್ರೇಸ್ ಮಾರ್ಕ್ಸ್ ಮಾರ್ಕ್ಸ್ ಕೊಟ್ಟು ಯಾರನ್ನೂ ಪಾಸ್ ಮಾಡಬಾರ್ದು ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡೋದು ಇದೆಯಲ್ಲ ಇಟ್ಸ್ ಬ್ಯಾಡ್ ಪ್ರಾಕ್ಟೀಸ್ ಅದು ಮಾಡುದು ಬಿಡುಗಡೆ ಕೊಟ್ಟಲ್ಲ ಆಯ್ತಲ್ಲ ಇನ್ನು ಉಳಿದಿರೋದ್ನೆಲ್ಲರೂ ಕೊಟ್ಟು ಇದ್ದೀವಿ ನಾವೆಲ್ಲರಿಗೂ ಜನ ಎಕ್ಸ್ಪೆಂಡ್ ಮಾಡೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾರೆ ಏನ್ ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿಜೆಪಿನ ಬೆಂಬಲಿಸಲ್ಲ ಯಾಕಂತಂದ್ರೆ ಅದು ಆರ್ ಎಸ್ ಎಸ್ ಬೇಸಿರ್ತಕ್ಕಂಥ ಪಾರ್ಟಿ ಆರ್ ಎಸ್ ಎಸ್ನ ನ ರಾಜಕೀಯ ಮುಖವಾಡ ಹಾಗಾಗಿ ಸೌತ್ ಇಂಡಿಯಾದವರು ಯಾರು ಸಪೋರ್ಟ್ ಮಾಡೋದು ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತು ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ ಸೊ ಇವತ್ತು ನೋಡಿ ಒಬ್ಬ ಆರ್ ಎಸ್ ಎಸ್ನವರು ಹೇಳಿದ್ದಾರೆ ಅಹಂಕಾರ ಇದ್ರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಆದ್ರೂ ಅಷ್ಟೊಂದು ವಿಧಿಕ್ತವಾಗಿ ಇವತ್ತು ಇವರಿಗೆ ರಾಯಿಗೆ ಇಂಡಿಟಿಕ್ ಪಾಲಿಟಿಕ್ಸ್ ಅದರ ಅವರ ಕೆಲಸ ನನ್ನ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ರಾಹುಲ್ ಗಾಂಧಿ ಮೇಲೆ ಕೆಸರು ಏನಂತ ಕರೆಯೋದು ರಾಹುಲ್ ಗಾಂಧಿ ಅವರು ಮೆಂಬರ್ಶಿಪ್ನೆ ರದ್ದುಗೊಳಿಸಿದ್ರು ಅದಕ್ಕೆ ಏನಂತ ಕರೆಯೋದು ಈಗ ಅಗರ್ವಾಲ್ ಅಗರ್ವಾಲ್ ಯಾರು ಡೆಲ್ಲಿ ಮುಖ್ಯಮಂತ್ರಿ ಅವ್ರನ್ನ ಜೈಲಿಗೆ ಕಳಿಸ್ಬಿಟ್ರು ಅದೇನದು ಏನಂತ ಕರೀ ದ್ವೇಷದ ರಾಜಕಾರಣ ಅಂತ ಕರೀಬೇಕೋ ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರೀಬೇಕು ಶೇಡನ್ ರಾಜಕಾರಣ ಮಾಡೋರು ಅವರು ನಾವು ಯಾವತ್ತೂ ಕೂಡ ಶೇಡನ್ ರಾಜಕಾರಣ ಮಾಡಲ್ಲ ಏನು ಪೈಪೋಟಿ ಆ ಥರ ಏನು ನಾನು ಹೇಳಿದದು ಪುನಃ ನಿನ್ನೆ ಹೇಳಿದ್ದೀನಿ ಮತ್ತೆ ಕೇಳ್ತಾ ಇದೆ ಅದೇ ಪ್ರಶ್ನೆ ನಾನು ನಿನ್ನೆ ಹೇಳಿದ್ದೀನಿ ನಾನು ಏನಂತ ಹೇಳಿದೆ ವಿ ಆರ್ ನಾಟ್ ಗೋಯಿಂಗ್ ಟು ಡೂ ಇಂಡಿಕ್ಟಿವ್ ಪಾಲಿಟಿಕ್ಸ್ ಗೊತ್ತಾಯ್ತಾ ಇಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಇವತ್ತಿನವ್ರಿಗೆ ಮಾಡಿಲ್ಲ ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ ಇವತ್ತಿನವರಿಗೆ ಯಾರ ಮೇಲೂ ಕೂಡ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡಿಲ್ಲ ಅದು ಬಿ ಜೆ ಪಿಯವರ ಕೆಲಸ ಸರ್ ಇದು ಎಸ್ ಸಿ ಎಸ್ ಟಿ ಓ ಬಿ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದೆ ಸರ್ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಎಸ್ ಇದೆ ಆರು ಲಕ್ಷ ರೂಪಾಯಿ ಇನ್ಕಮ್ ಹಾಕಿದ್ದಾರೆ ಸರ್ ಸೀಲಿಂಗ್ ಲಿಮಿಟ್ ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅದು ಅರವತ್ತು